ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ತಂಗಿ ಪೂಜಾ ಹಾಗೂ ಕಿಶನ್ ಮದುವೆ ನಿಲ್ಲಿಸೋದಕ್ಕೆ ಆದೀಶ್ವರ್ ಕಾಮತ್ ಮಾಡಿದ ಪ್ಲಾನ್ ಸಂಪೂರ್ಣ ಫೇಲ್ ಆಗಿದೆ. ಭಾಗ್ಯಗೆ ನಮ್ಮ ಆಸ್ತಿ ಮೇಲೆ ಕಣ್ಣು ಇದೆ, ಆಸ್ತಿಯನ್ನು ಕಬಳಿಸೋದಕ್ಕೆ ಭಾಗ್ಯ ಪ್ಲಾನ್ ಮಾಡ್ತಿದ್ದಾಳೆ ಅಂತ ಕನ್ನಿಕಾ ಹೇಳಿದ್ದನ್ನು ಆದೀಶ್ವರ್ ನಿಜವೆಂದು ಪರಿಗಣಿಸಿ ತಂದೆಯ ಬಳಿ ಹೇಳಿ ವಿಲ್ ಮಾಡಿಸಿದ್ದಾನೆ. ಈ ಆಸ್ತಿಯಲ್ಲಿ ಕಿಶನ್ಗೆ ಮದುವೆಯ ಬಳಿಕ ಕಿಂಚಿತ್ತೂ ಪಾಲು ನೀಡಲಾಗುವುದಿಲ್ಲ ಅಂತ ವಿಲ್ನಲ್ಲಿ ಬರೆದಿದ್ದಾರೆ. ಕಿಶನ್ಗೆ ಆಸ್ತಿಯಲ್ಲಿ ಪಾಲು ಸಿಗೋದಿಲ್ಲ ಅಂತ ತಿಳಿದು ಭಾಗ್ಯ ಮನೆಯವರು ಖಂಡಿತವಾಗಿಯೂ ಈ ಮದುವೆ ಬೇಡ ಅಂತ ಹೇಳ್ತಾರೆ ಅಂತ ಮೀನಾಕ್ಷಿ ಮತ್ತು ಆದೀಶ್ವರ್ ಅಂದುಕೊಳ್ತಾರೆ. ಆದ್ರೆ ಇಲ್ಲಿ ಆಗಿದ್ದೇ ಬೇರೆ. ಆಸ್ತಿಯಲ್ಲಿ ಕಿಶನ್ಗೆ ಪಾಲು ಸಿಗೋದಿಲ್ಲ ಅಂತ ಗೊತ್ತಾದ್ಮೇಲೂ ಮದುವೆ ಮಾತುಕತೆಯನ್ನು ಭಾಗ್ಯ ಮುಂದುವರಿಸ್ತಾಳೆ. ನಿಮ್ಮ ಆಸ್ತಿಯನ್ನು ನೋಡಿ ನಾವು ಮದುವೆಗೆ ಒಪ್ಪಿಕೊಳ್ಳಲಿಲ್ಲ, ಅಸಲಿಗೆ ನಿಮ್ಮ ಮಗ ಅಂತ ಗೊತ್ತಾಗೋಕ್ಕೂ ಮುನ್ನವೇ ನಾವು ಮದುವೆಗೆ ಒಪ್ಪಿಕೊಂಡಿದ್ವಿ, ಕಿಶನ್ ಗುಣ ಮಾತ್ರ ನಮಗೆ ಮೆಚ್ಚುಗೆಯಾಗಿದ್ದು ಅಂತ ಭಾಗ್ಯ ಹೇಳ್ತಾಳೆ. ಕುಸುಮ ಸಹ ಆಸ್ತಿ ವಿಚಾರಕ್ಕೆ ಮಹತ್ವ ಕೊಡೋದಿಲ್ಲ. ಭಾಗ್ಯ ಮತ್ತು ಕುಸುಮ ಮಾತುಗಳನ್ನ ಕೇಳಿ ಆದೀಶ್ವರ್ಗೆ ಶಾಕ್ ಆಗಿದೆ. ಭಾಗ್ಯ ಮುಂದೆ ಆದೀಶ್ವರ್ಗೆ ಮುಖಭಂಗವಾಗಿದೆ. ಪ್ರತಿ ಬಾರಿ ಭಾಗ್ಯ ಮನೆಯವರು ಸರಿ ಇಲ್ಲ ಅಂತ ಪ್ರೂವ್ ಮಾಡೋದಕ್ಕೆ ಹೊರಟಾಗ ಆದಿಗೆ ಹಿನ್ನಡೆಯಾಗಿದೆ. ಭಾಗ್ಯ ಹೋದ ಬಳಿಕ ಆದಿ ಕಿಶನ್ ಬಳಿ ಬಂದು ಈ ಮದುವೆ ಬೇಡ ಅಂತ ಹೇಳು, ನಿನಗೆ ಆಸ್ತಿ ಸಿಗೋ ಹಾಗೆ ನಾನು ಮಾಡ್ತೀನಿ ಅಂತ ಹೇಳ್ತಾನೆ. ಆದ್ರೆ ಕಿಶನ್ ಆಸ್ತಿಗೋಸ್ಕರ ನಾನು ಈ ಮದುವೆ ಅಂತೂ ಕ್ಯಾನ್ಸಲ್ ಮಾಡಲ್ಲ, ನನಗೆ ಆಸ್ತಿಯಲ್ಲಿ ಪಾಲಿಲ್ಲ ಅಂತ ಹೇಳೋಕೆ ಲಾಯರ್ನ ಕರೆಸಿ ವಿಲ್ ಮಾಡಿಸೋ ಅಗತ್ಯ ಇರಲಿಲ್ಲ. ನನ್ನ ಕರೆದು ನಿನಗೆ ಆಸ್ತಿಯಲ್ಲಿ ಏನು ಕೊಡಲ್ಲ ಅಂತ ಡೈರೆಕ್ಟ್ ಆಗಿ ಹೇಳಿದ್ರೆ ನಾನು ಉಟ್ಟ ಬಟ್ಟೆಯಲ್ಲೇ ಮನೆ ಬಿಟ್ಟು ಹೊರಡ್ತಾ ಇದ್ದೆ ಅಂತ ಹೇಳಿದ್ದಾನೆ. ಈ ಘಟನೆ ಕಿಶನ್ ಮನಸ್ಸಿಗೆ ತುಂಬಾ ನೋವು ತರಿಸಿದೆ. ಹೀಗಾಗಿ ಮನೆ ಬಿಟ್ಟು ಹೋಗಿದ್ದಾನೆ. ಈ ಮನೆಗೂ ನನಗೂ ಸಂಬಂಧ ಇಲ್ಲ ಅಂತ ಗೊತ್ತಾಯಿತು, ನಾನು ಇನ್ಮುಂದೆ ಜಿಮ್ನಲ್ಲೇ ಇರ್ತೇನೆ ಅಂದಿದ್ದಾನೆ. ಆಗ ಕನ್ನಿಕಾ ಜಿಮ್ ಅಪ್ಪನ ಹೆಸರಲ್ಲಿ ಇರೋದು, ನೀನು ಅಲ್ಲಿ ಇರೋ ಹಾಗಿಲ್ಲ, ಜಿಮ್ ಕೀಯನ್ನು ತೆಗೆದುಕೊಂಡಿದ್ದಾಳೆ. ಇದರಿಂದ ಕಿಶನ್ಗೆ ಮತ್ತಷ್ಟು ನೋವಾಗಿದೆ. ನೇರವಾಗಿ ಕಿಶನ್ ಲಗೇಜ್ ತೆಗೆದುಕೊಂಡು ಫ್ರೆಂಡ್ ಮನೆಗೆ ಹೋಗಿದ್ದಾನೆ. ಕಿಶನ್ ಎಲ್ಲಿದ್ದಾನೆ ಅಂತ ತಿಳಿದುಕೊಂಡು ಅಲ್ಲಿಗೆ ಭಾಗ್ಯ ಬಂದಿದ್ದಾಳೆ. ಬರುವಾಗ ಭಾಗ್ಯ ಹೋಟೆಲ್ ಊಟ ತಿಂದುಕೊಂಡು ಹೊಟ್ಟೆ ಹಾಳು ಮಾಡ್ಕೋಬೇಡಿ ಅಂತ ಒಂದು ದಿನಕ್ಕೆ ಆಗುವಷ್ಟು ಊಟ ಮಾಡಿಕೊಂಡು ತಂದಿದ್ದಾಳೆ. ನಾನು ಒಂದು ಬಾಡಿಗೆ ಮನೆ ನೋಡಿದ್ದೇನೆ, ಮದುವೆ ಆದ ನಂತರ ನೀವು ಮತ್ತು ಪೂಜಾ ಒಟ್ಟಿಗೆ ಅಲ್ಲೇ ಇರಬಹುದು ಅಂತ ಹೇಳಿದ್ದಾಳೆ. ಇದೇ ವೇಳೆಗೆ ಅಲ್ಲಿಗೆ ಆದೀಶ್ವರ್ ಕಾಮತ್ ಬಂದಿದ್ದಾನೆ. ಬಂದವನೇ ಮನೆಗೆ ಹೋಗೋಣ ಕಿಶನ್ ಅಂತ ಹೇಳಿದ್ದಾನೆ. ಆದ್ರೆ ಇದಕ್ಕೆ ಕಿಶನ್ ವಿರೋಧ ವ್ಯಕ್ತಪಡಿಸಿದ್ದಾನೆ. ನಾನು ಯಾವುದೇ ಕಾರಣಕ್ಕೂ ಮನೆಗೆ ಬರೋದಿಲ್ಲ ಅಂತ ಹೇಳಿದ್ದಾನೆ. ಸದ್ಯ ಕಿಶನ್ ಮನೆ ಬಿಟ್ಟು ಬಂದಿರೋದು ಹಾಗೂ ರಾಮದಾಸ್ ಕುಟುಂಬ ಒಡೆದಿರೋದು ದೊಡ್ಡ ಸುದ್ದಿಯಾಗಿದ್ದು ನ್ಯೂಸ್ ಚಾನೆಲ್ನಲ್ಲೆಲ್ಲ ಬಂದಿದೆ. ಕಿಶನ್ ಮುಂದಿನ ನಡೆಯೇನು? ಆದೀಶ್ವರ್ ಕರೆದು ಪುನಃ ಮನೆಗೆ ಹೋಗ್ತಾನಾ ಅಥವಾ ಭಾಗ್ಯ ಮನೆಗೆ ತೆರಳ್ತಾನಾ ಅನ್ನೋದನ್ನ ನೋಡ್ಬೇಕಿದೆ.
Vishwavani TV Special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.